ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನನ್ನ ಪ್ರೀತಿಯಾಗಿ ಕನ್ನಡಿಗ Prince, welcome to Prince loft YouTube channel.
ಸಿದ್ಧ ಕಣು ಪ್ರಾಣ ಕೊಡುಗೆ ದೀನರಾಜರ ನಾಡು ನುಡಿಗೆ.
So ನಿನ್ನೆ ವಿಡಿಯೋಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ನಾನೇನೋ ವ್ಯೂಸೇ ಬರೋಲ್ಲ ಅಂದ್ಕೊಂಡಿದ್ದೆ, ಬಟ್ ಮಚ್ ಬೆಟರ್ ಅಂತ ಅಂದ್ಕೊಳ್ಳಿ. ಟೂ ಕೆ ಪ್ಲಸ್ ಏನೋ ಹೋಗಿತ್ತು ಒಂದು ಸಿಕ್ಸ್ಟೀನ್ ಅವರ್ಸ್ಗೆಲ್ಲ. ಸೊ ಸ್ವಲ್ಪ ಹೋಪ್ ಆಯ್ತಪ್ಪ, ಇನ್ನು ಯಾರೂ ಮರ್ತಿಲ್ಲ ಅಂತ. ಸೊ ಯಾರ್ಯಾರೆಲ್ಲ ಮರ್ತಿದ್ದೀರಾ ಎಲ್ಲ ಬೇಗ ಬೆಲ್ ನೋಟಿಫಿಕೇಶನ್ ಸೆಟ್ ಸೆಟ್ ಮಾಡ್ಕೊಳ್ಳಿ. ಸೊ ಇನ್ಮೇಲಿಂದ ಡೈರೆ ರೆಗ್ಯುಲರ್ ವೀಡಿಯೋ ಬರ್ತಾ ಇರುತ್ತೆ. ಸೊ ಗೊತ್ತು, ಸ್ವಲ್ಪ ಡಿಲೇ ಮಾಡಿದ್ದೀನಿ, ಅಂದರೆ ಸ್ವಲ್ಪ ಇದ್ದಿದ್ದ ಕೆಲಸಗಳಿಂದ ಎಲ್ಲ ಫ್ರೀ ಆಗ್ತಾ ಇದ್ದೀನಿ. ಸೊ ಅದರಿಂದ ಇವಾಗ ವಿಡಿಯೋ ಕರೆಕ್ಟಾಗಿ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಅದೇ ರೀತಿ ಇನ್ಸ್ಟಾಗ್ರಾಮಲ್ಲಿ Prince Loft page thirty K followers complete ಆಗೈತೆ. So thank you so much ಎಲ್ಲರಿಗೂ ಮೂವತ್ತು ಸಾವಿರ ಫಾಲೋವರ್ಸ್ ಕಂಪ್ಲೀಟ್ ಮಾಡಿರೋದಕ್ಕೆ. ಸೊ ಅದರಲ್ಲೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀನಿ ಗುರು, ಇಲ್ಲ ಅಂತ ಇಲ್ಲ. ಸೊ ಅದರಲ್ಲೂ ತುಂಬ ಹಾರ್ಡ್ ವರ್ಕ್ ಮಾಡಿ ಅದರಲ್ಲೂ ಬಂದಿದ್ದಾರೆ ಫಾಲೋವರ್ಸ್. ಓಕೆ, ಅಂದರೆ ಏನು ಅಂತಂದರೆ ನಾವು ಯೂಟ್ಯೂಬಲ್ಲಿ ಯಾವ ರೀತಿ ನಾನು ಟಿಪ್ಸ್ ಅಂದರೆ ಪಾರಿವಾಳ ಬಗ್ಗೆ ವೀಡಿಯೋಸ್ ಮಾಡ್ತೀನಿ, ಅದರಲ್ಲಿ ಸೇಮ್ ಅದೇ ರೀತಿ ಪಾರಿವಾಳ ಬಗ್ಗೆ ರೀಲ್ಸು, ಅಂದರೆ ಇವಾಗ ಏನು ನೀವು ರೀಲ್ಸ್ ಎಲ್ಲ ನೋಡ್ತೀರಾ, ಸೊ ಗಾಡಿ ಇದ್ದಾಗಿರ್ಬೋದು, ಬೈಕ್ ಆಗಿರ್ಬೋದು, ಆ್ಯಕ್ಟರ್ಸ್ ಮಾಡೋದಾಗಿರ್ಬೋದು, ಸೊ ಅದೆಲ್ಲ ರೀಲ್ಸು ನಾವು ಅದನ್ನ ಪಾರಿವಾಳ ಮೇಲೆ ಮಾಡ್ತೀವಿ. ಸೊ ಆ ರೀಲ್ಸ್ಗೂ ಅಂಥ ರೀಲ್ಸ್ನು ಇಷ್ಟಪಟ್ಟು ಮೂವತ್ತು ಸಾವಿರ ಜನ ಫಾಲೋ ಮಾಡಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ. ಸೊ ಎಲ್ಲರಿಗೂ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ, ಯೂಟ್ಯೂಬಲ್ಲ ಮಾಡಿರಿ, ಇನ್ಸ್ಟಾಗ್ರಾಮಲ್ಲೂ ಮಾಡಿ. ಇನ್ಸ್ಟಾಗ್ರಾಮನ್ನು ನಾನು ನೋಡಿಲ್ಲ ಅಂದರೆ ಪ್ರಿನ್ಸ್ ಲಾಫ್ಟ್ ಅಂತ ಸರ್ಚ್ ಮಾಡಿ ಮೇಲೇ ಬರುತ್ತೆ. ಸೊ ಒಂದ್ಸಲಿ ವಿಸಿಟ್ ಹಾಕಿ ಇನ್ಸ್ಟಾಗ್ರಾಮ್ಗೆ, ಹೆಂಗಿದೆ ಅಂತ ಬಂದು ಯೂಟ್ಯೂಬಲ್ಲಿ ಕಮೆಂಟ್ ಹಾಕಿ, ಇಲ್ಲ ಅಂತಂದರೆ ಅಲ್ಲೇ ಕಮೆಂಟ್ ಬಾಕ್ಸ್ ಫ್ರೀ ಇರುತ್ತೆ, ಅಲ್ಲೂ ಕಮೆಂಟ್ ಮಾಡಿ, ಓಕೆನಾ. ಸೊ ಇನ್ನು ಯಾರ್ಯಾರಿಗೂ ಬೇಕಂದರೆ ಬ್ಯಾಡ್ ಕಮೆಂಟ್ಸ್ ಅದೆಲ್ಲ ಬರ್ಬೋದು ಅಂದ್ಕೊಂಡಿದ್ದೀನಿ. ಅಂದರೆ ಏನಂತಂದರೆ ಬೇರೆ ರೀಲ್ಸ್ ಮಾಡೋರು ಅವ್ರಿಗೆಲ್ಲ ಬ್ಯಾಡ್ ಕಮೆಂಟ್ಸ್ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಾನು ನೋಡ್ದಾಗ ನಮ್ಮ ಪಾರಿವಾಳ ಕಮ್ಯುನಿಟೀಲಿ ಬ್ಯಾಡ್ ಕಮೆಂಟ್ಸ್ ಎಲ್ಲ ನೋಡೇ ಇಲ್ಲ ಅಂದ್ಕೊಳ್ಳಿ. ನಾನು ಮೂವತ್ತು ಸಾವಿರ ಸಬ್ಸ್ಕ್ರೈಬ್ ಫಾಲೋವರ್ಸ್ ಯಾರಿದ್ದಾರೆ, ಸೊ ಅದರಲ್ಲೆಲ್ಲ ಬ್ಯಾಡ್ ಕಮೆಂಟ್ಸ್ ಎಲ್ಲ ಯಾರಿಗೂ ಇಲ್ಲ. ಇನ್ನೂ ಒಂದು ಏನಾರ ನಾವೇನೋ ತಪ್ಪು ಮಾಡ್ತಾಯಿದ್ರೆ ಸಜೆಸ್ಟ್ ಮಾಡ್ತಾರೆ. ಸೊ ಬ್ಯಾಡ್ ಕಮೆಂಟ್ಸ್ ಎಲ್ಲ ಚಾನ್ಸ್ ಇಲ್ಲ, ಹೇಟರ್ಸ್ ಇಲ್ಲ ಗುರು ಅಷ್ಟೊಂದು ನಮಗೆ. ಸೊ ಅದೆಲ್ಲ ಬಿಟ್ಟಾಕ್ಬಿಟ್ಟು ಇದೇ ರೀತಿ ಸಪೋರ್ಟ್ ಕೊಡ್ತಾರೆ. ಯೂಟ್ಯೂಬಲ್ಲೂ ಅಷ್ಟೇ ಫಿಫ್ಟಿ ಸಿಕ್ಸ್ ಕೆ ಫಾಲೋವರ್ಸ್ ಆಗಿದೆ. ಇನ್ನು ಮುಂದೆ ಫಿಫ್ಟಿ ಸೆವೆನ್ ಕೆಗೆ ಇನ್ನೊಂದು ಸ್ವಲ್ಪ ಬೇಕು, ಅದು ಬೇಗ ಬೇಗ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್, ಓಕೆನಾ. ಸೊ ಒಂದೇ ನನ್ನದೇ ತಪ್ಪು, ಸ್ವಲ್ಪ ವೀಡಿಯೋ ಕರೆಕ್ಟಾಗಿ ಬಿಟ್ಟಿಲ್ಲ, ಇಲ್ಲಾಂತಂದರೆ ಸ್ವಲ್ಪ ಚೆನ್ನಾಗಿ ರೀಚ್ ಆಗಿರ್ತಾಯಿತ್ತು. ಸೊ ಬಿಡೋಣ, ಇನ್ಮೇಲಿಂದ ಸ್ಟಾರ್ಟ್ ಮಾಡ್ತಿದ್ದೀವಲ್ವ, ಒನ್ ಬೈ ಒನ್ ಮಾಡ್ತಾ ಹೋಗೋಣ. ಸದ್ಯಕ್ಕೆ ಇವಾಗ ಏನು ಅಂತಂದರೆ ಚಳಿ ಟೈಮ್ ಸ್ಟಾರ್ಟ್ ಆಯಿತು, ಓಕೆನಾ. ಸೊ ಅದರಿಂದ ನಿಮ್ಮ ಹಕ್ಕಿಗಳನ್ನ ಸ್ವಲ್ಪ ವಾರ್ಮಾಗಿಡಿ. ಸೊ ವಾರ್ಮಾಗಿ ಹೆಂಗಿಡೋದು, ಸೊ ಅದೆಲ್ಲ ಸ್ವಲ್ಪ ಲೈಟಾಗಿ ಹೇಳ್ತೀನಿ. ಸೊ ಅದ್ರ ಮೇಲೆ ಮುಂದೆ ಬ್ರೀಫಾಗಿ ವೀಡಿಯೋ ಮಾಡ್ತಾ ಹೋಗೋಣ. ಸೊ ಇವತ್ತು ವೀಡಿಯೋ ಮಾಡೋ ಮೇನ್ ಟಾಪಿಕ್ ಬಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ತರ್ಟಿ ಕೆ ಕಂಪ್ಲೀಟ್ ಆಯ್ತಲ್ವಾ, ಸೊ ಅದ್ರ ಖುಷಿಗೆ ಮಾಡ್ತಾ ಇದ್ದೀನಿ. ಸೊ ಅದೇ ರೀತಿ ಚಿಕ್ಕ ಚಿಕ್ಕ ಡೌಟ್ಸ್ ಕೇಳ್ತಾ ಇದ್ರಿ ತುಂಬ ಜನ ಫೋನ್ ಮಾಡಿಬಿಟ್ಟು. ಸೊ ಅದ್ರ ಬಗ್ಗೆ ಎಲ್ಲ ಲೈಟಾಗಿ ಹಂಗೆ ಹೇಳ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ ವಿಡಿಯೋ. ಸೊ ಏನು ಅಂತಂದರೆ ತುಂಬ ಜನಗೆ ಈ ಚಳಿಗಾಲ ನಾವು ಅಕ್ಕಿನ ಹೆಂಗೆ ಮೇಂಟೈನ್ ಮಾಡಬೇಕು, ಏನು ಊಟ ಹಾಕಬೇಕು ಅಂತ ಎಲ್ಲ ಡೌಟ್ಸ್ ಇರುತ್ತೆ. ಸೊ ಗೋಧಿ ಹಾಕ್ಬೇಕಾ, ರಾಗಿ ಹಾಕ್ಬೇಕಾ, ಸಜ್ಜೆಗಳು ಹಾಕ್ಬೇಕಾ, ಸೊ ಅದೆಲ್ಲ ಇರುತ್ತೆ. ಸೊ ಅಂದರೆ ವೆದರ್ಗೆ ತಕ್ಕನಂಗೆ ಊಟ ಹಾಕಬೇಕು, ಹೌದು.
ಊಟದಿಂದನೇ ಏನು ರೋಗ ಬರಲ್ಲ, ಓಕೆನಾ. ಸೊ ಇವಾಗ ಕೋಲ್ಡ್ ಟೈಮಲ್ಲೂ ನೀವು ರಾಗಿ ಹಾಕಿದ್ರೆ ಏನೂ ಆಗಲ್ಲ ಅಷ್ಟೊಂದು ಹಕ್ಕಿಗಳಿಗೆ. ಸೊ ಬಟ್ ವಾರ್ಮಾಗಿ ಇಕ್ಬೇಕು ಅಂದ್ಬಿಟ್ಟು ಗೋಧಿ ಎಲ್ಲ ಮಿಕ್ಸ್ ಮಾಡಿ ಹಾಕೋದು ಇನ್ನೂ ಒಳ್ಳೇದು, ಓಕೆನಾ, ಹಕ್ಕಿಗಳಿಗೆ. ಸೊ ಇನ್ನೊಂದೇನಂತಂದರೆ ಮೇಯ್ನು ಈ ಚಳಿಗಾಲದಲ್ಲಿ ನೀವು ಅಕ್ಕಿ ಗೂಡನ್ನ ಸ್ವಲ್ಪ ವಾರ್ಮಾಗಿಡಿ. ಅಂದರೆ ಈ ಥರ ನಮ್ಮ ಥರ ಟೆರಸಲ್ಲೆಲ್ಲ ಇಕ್ಕಿದವ್ರು ಏನು ಮಾಡಿರಿ, ಸ್ವಲ್ಪ ಕ್ಲೀನಾಗಿ ಕ್ಲೋ ಬಂದ್ ಮಾಡಿ ನೈಟ್ ಹೊತ್ತು, ಓಕೆನಾ. ಕ್ಲೀನಾಗಿ ಬಂದ್ ಮಾಡಿ ಸ್ವಲ್ಪ ಒಂದು ಸ್ವಲ್ಪ ಎಲ್ಲ ಉಸಿರಾಡೋಕೆ ಗಾಳಿ ಬಿಟ್ಟು ಗಾಳಿ ಪಾಸ್ ಆಗೋ ಥರ ವೆಂಟಿಲೇಷನ್ ಜಾಗ ಇರಬೇಕು ಗುರು. ಮೇಯ್ನು ತಪ್ಪು ಮಾಡೋದೇನು ಅಂತಂದರೆ, ಈ ತಪ್ಪನ್ನ ನಾನು ಮಾಡಿ ತುಂಬ ಹಕ್ಕಿಗಳನ್ನ ಕಳ್ಕೊಂಬಿಟ್ಟಿದ್ದೀನಿ. ಸೊ ಏನು ತಪ್ಪು ಮಾಡಬೇಡಿ ಅಂದರೆ ಸ್ವಲ್ಪ ಉಸಿರಾಡೋಕೆ ಜಾಗ ಬಿಡಿ, ಅಕ್ಕಿಗೆ ಏರ್ ವೆಂಟಿಲೇಷನ್ ಆಗಬೇಕು. ಮನುಷ್ಯ ಆದರೂ ಆದರೆ ಪ್ರಾಣಿ ಪಕ್ಷಿ ಆದರೂ ಅಷ್ಟೇ, ಉಸಿರಾಡೋದು ಗಾಳಿನೇ ಅಲ್ವಾ. ಸೊ ಏರ್ ವೆಂಟಿಲೇಷನ್ ಅನ್ನೋದು ಇರಲೇಬೇಕು. ಸೊ ಅದಕ್ಕೆ ಸ್ವಲ್ಪ ಉಸಿರಾಡೋಕೆ ಜಾಗ ಬಿಡಿ. ಇನ್ನೂ ಒಂದೇನು ಅಂತಂದರೆ ಬೆಳಗ್ಗೆ ಆಗಿದ್ದೆ ದಯವಿಟ್ಟು ಬಂದು ತೆಗೆದ್ಬಿಡ್ರಿ ಆ ಟಾರ್ಪಲ್ಲೆಲ್ಲ ಏನಿರುತ್ತೆ ಅದನ್ನೆಲ್ಲ ಎತ್ತ ಆ ಕಡೆ ಹಾಕೋದು ಏನೋ ಮಾಡಿರಿ. ನಾವು ಅಷ್ಟೇ ಏನು ಮಾಡ್ತೀನಿ ನೋಡಿ, ಇದೇನು ಇಟ್ಟಿದ್ದೀನಿ, ಸೊ ಇದನ್ನ ತೆಗ್ದಿಕ್ಬಿಟ್ಟು ಟಾರ್ಪಲ್ನ ಮುಚ್ತೀನಿ. ಅದಾದಮೇಲೆ ಬೆಳಗ್ಗೆ ಬಂದು ವಾಪಸ್ ಆ ಥರ ಕ್ಲೋಸ್ ಮಾಡ್ತೀನಿ. ಸೊ ಏನು ಅಂತಂದರೆ ಕೋಲ್ಡ್ ವೆದರಲ್ಲಿ ಬೇರೆ ಥರ, ಓಕೆನಾ. ಗಾಳಿ ಆಡಲಿಲ್ಲ ಅಂದರೂ ಒಂದು ಸ್ವಲ್ಪ ತಡ್ಕೊಳ್ತಾವೆ ಹಕ್ಕಿಗಳು, ಓಕೆನಾ. ಅದೇ ಏನಾಗುತ್ತೆ, ಬೆಳಗ್ಗೆ ಸೂರ್ಯ ಹುಟ್ಟಿದ ಮೇಲೆ ಏನಾಗುತ್ತೆ, ಗೂಡು ಮೇಲೆ ಇದು ಬೀಳುತ್ತೆ ಬಿಸಿಲು. ಸೊ ಅವಾಗ ಏನಾಗುತ್ತೆ, ಹಕ್ಕಿಗಳಿಗೆ ಉಸಿರು ಕಟ್ಟುತ್ತೆ, ಒಳಗಡೆ ಫುಲ್ಲು ಹಬೆ ಬರುತ್ತೆ, ಸೊ ಉಸಿರು ಕಟ್ಟುತ್ತೆ. ಸೊ ಅದರಿಂದ ಹಕ್ಕಿಗಳು ವೆಂಟಿಲೇಷನ್ ಪ್ರಾಬ್ಲಮಿಂದ ಸತ್ತೋಗೋ ಚಾನ್ಸಸ್ ತುಂಬ ಇರುತ್ತೆ, ಓಕೆನಾ. ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಬ್ರೋ, ನಮ್ಮ ಹಕ್ಕಿಗಳೆಲ್ಲ ಫುಲ್ಲು ಪುಕ್ಕ ಎಲ್ಲ ಉದುರ್ಸ್ಕೊತೈತೆ, ಭಯ ಆಗ್ತೈತೆ ಅಂತ ತುಂಬ ಜನ ಫೋನ್ ಮಾಡಿದರು. ಯಾರೂ ಭಯ ಬೀಳಬೇಡಿ ಅದಕ್ಕೆಲ್ಲ. ಅದೆಲ್ಲ ಏನು ಅಂತಂದರೆ ಜಸ್ಟ್ ನ್ಯಾಚುರಲ್ ಆಗಿ ಆಗೋದು. ಸೊ ಇವಾಗ ನಮಗೆ ನಮ್ಮದ್ರಲ್ಲಿ ಆ ಥರ ಅದೇನು ಇಲ್ಲ ಗುರು, ನಮಗೇನು ಆ ಥರ ಆಗಲ್ಲ. ಸೊ ಕಾಲು ಹೊಡೆಯೋದು ಆ ಥರ ಎಲ್ಲ ಆಗುತ್ತೆ. ಒಂದು ಸ್ವಲ್ಪ ಚಳಿಗೆ ಕಾಲು ಹೊಡೆಯೋದೆಲ್ಲ ನೋಡಿರ್ತೀರ ನೀವು ಒಬ್ಬೊಬ್ರಿಗೆ. ಸೊ ಆ ಥರ ಆಗುತ್ತೆ. ಸೊ ಅದು ಬಂದ್ಬಿಟ್ಟು ಹಕ್ಕಿಗಳಲ್ಲಿ ಒಂಥರ ನ್ಯಾಚುರಲ್. ಇವಾಗ ಇವಾಗ ಹೆಂಗೆ ನೀವು ಸಮ್ಮರಲ್ಲೂ ವಿಂಟರ್ ಸಮ್ಮರಲ್ಲೂ ಗಿಡದಲ್ಲಿ ಎಲೆಗಳೆಲ್ಲ ಉದುರಿ ಹೆಂಗೆ ನೋಡಿ, ಈ ಈ ಗಿಡನೂ ಅಷ್ಟೇ ತುಂಬ ದಿವಸದಿಂದ ಫುಲ್ ಒಣಗೋಗ್ಬಿಟ್ಟಿತ್ತು. ಸೊ ಲೈಕ್ ಹೆಂಗಾಗಿತ್ತು ಅಂತಂದರೆ, ಇಲ್ಲ ಅದ್ರ ಕೆಳಗಡೆ ಒಂದು ಗಿಡ ಇದೆ, ಅದು ಫುಲ್ ಸತ್ತೋಗ್ಬಿಟ್ಟೈತೆ ಬಿಡ್ರಿ. ಸೊ ಅದ್ರಲ್ಲಿ ಸ್ವಲ್ಪ ಜೀವ ಥರ ಇರುತ್ತೆ, ಆದರೆ ಏನಂತಂದರೆ ಎಲೆಗಳೆಲ್ಲ ಉದುರೋಗಿರುತ್ತೆ. ಸೊ ಆ ಥರ ಆಗಿರುತ್ತೆ. ಅದೇ ರೀತಿ ಇದು ಏನಾಗುತ್ತೆ, ಪಾರಿವಾಳಗಳಿಗೆ ಆ ಒಂದು ಟೈಮಲ್ಲಿ ಆ ಪುಕ್ಕ ಎಲ್ಲ ಉದುರಿ ವಾಪಸ್ ಹೊಸ ಪುಕ್ಕಗಳು ಬೆಳೆಯುತ್ತೆ, ಓಕೆನಾ. ಸೊ ಅದು ನಿಮಗೆ ಯಾವುದೇ ರೀತಿ ಭಯ ಪಡೋ ರೀಸನೇ ಇಲ್ಲ ಅಂದ್ಕೊಳ್ಳಿ, ಭಯ ಪಡೋದು ಭಯನೇ ಪಡಕ್ಕೆ ಹೋಗ್ಬೇಡ್ರಿ, ಓಕೆನಾ. ಸೊ ಇದು ನೀವು ಅಕ್ಕಿ ಏನು ನೋಡ್ತಾ ಇದ್ದೀರಾ, ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಸೊ ಈ ಅಕ್ಕಿ ನೀವೇನು ನೋಡ್ತಾ ಇದ್ದೀರಾ, ಸೊ ಇದ್ರ ತಲೆ ಮೇಲೆ ನೋಡ್ಬೋದು ನೀವು. ಸೊ ತಲೆ ಮೇಲೆ ನೋಡ್ರಿ, ಸೊ ತಲೆ ಮೇಲೆ ಫುಲ್ಲು ಏನಂತಂದರೆ ಕೂದಲೆಲ್ಲ ಉದುರೋಗೈತೆ. ಹಂಗೆ ಏನಾಗುತ್ತೆ, ಫುಲ್ಲು ಬಾಡಿಲೆಲ್ಲ ಉದುರೋಗುತ್ತೆ, ಓಕೆನಾ. ಫುಲ್ಲು ಬಾಡಿಲೆಲ್ಲ ಉದುರೋಗುತ್ತೆ ಅಂದರೆ ಇಲ್ಲೆಲ್ಲ ಕುರ್ಜಾಗುತ್ತೆ, ಕತ್ ಮೇಲೆಲ್ಲ. ಇದನ್ನ ಏನಂತಾರೆ ಅಂತಂದರೆ ಕುರ್ಜು ಅಂತಾರೆ, ಓಕೆನಾ. ಕುರ್ಜು ಅಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ. ಅದೇ ಬಂದ್ಬಿಟ್ಟು ಇದೊಂದು ಪ್ರೋಸೆಸ್ಸು, ಪುಕ್ಕಗಳು ಉದುರಿ ಬೆಳೆಯೋದು, ಓಕೆನಾ. ಈ ಪ್ರೋಸೆಸ್ಸಲ್ಲಿ ಅಕ್ಕಿ ಸ್ವಲ್ಪ ಓಲ್ಡ್ ಫೆದರ್ಸ್ನಾಗಿರ್ಬೋದು, ಆ ಪುಕ್ಕಗಳು ಚಿಕ್ಕ ಚಿಕ್ಕ ಪುಕ್ಕಗಳಾಗಿರ್ಬೋದು, ಅದೆಲ್ಲ ಉದುರಿಸ್ಕೊಂಡು ಹೊಸದು ಬೆಳೆಸ್ಕೊಳ್ಳುತ್ತೆ, ಓಕೆನಾ. ಈ ಪ್ರೊಸೆಸ್ ನಿಮ್ಗೊಂದು ಎರಡು ವಾರ ಇರ್ಬೋದೇನೋ ಅಕ್ಕಿಗಳಲ್ಲಿ, ಅಂದರೆ ಉದ್ರಿ ವಾಪಸ್ ಬೆಳೆಯೋಕ್ಕೆ ರಿಕವರಿಗೆ, ಓಕೆನಾ. ಸೊ ಅಕ್ಕಿ ಆರಾಮಾಗಿ ರೆಡಿ ಆಗುತ್ತೆ. ಅದನ್ನ ಸ್ವಲ್ಪ ಜನ ಭಯ ಬಿತ್ಕೊಂಡು ಈ ಥರ ಪುಕ್ಕ ಎಲ್ಲ ಉದುರಿಸ್ಬಿಡೈತೆ ಅಂದ್ಬಿಟ್ಟು ಫೋನೆಲ್ಲ ಮಾಡಿ ಕೇಳ್ತಾಯಿದ್ರಿ. ಬಟ್ don't worry, ಓಕೆನಾ, ಅಕ್ಕಿ ಆರಾಮಾಗಿ ರೆಡಿ ಆಗುತ್ತೆ. ಇದು ಒಂದು ಫೈವ್ ಡೇಸ್ ಬ್ಯಾಕ್ ಫೋಟೋ ಇಲ್ಲೇನು ಕಾಣಿಸ್ತೈತೆ ನಿಮಗೆ, ಇದೊಂದು ಫೈವ್ ಡೇಸ್ ಬ್ಯಾಕ್ ಫೋಟೋ. ಅದಾದಮೇಲೆ ಈ ಥರ ಕುರ್ಜಾಗಿರೋದು ಅಕ್ಕಿ, ಓಕೆನಾ. ಸೊ ನೋಡಿ, ಈ ಥರ ಇದ್ದಿದ್ದಕ್ಕಿ ಈ ಥರ ಆಗೈತೆ. ವಾಪಸ್ ಇನ್ನೊಂದು ಎರಡು ವಾರ ಬಿಟ್ಟು ನೋಡೋಷ್ಟ್ರಲ್ಲಿ ಸೇಮ್ ಇದೇ ಥರ ರೆಡಿ ಆಗಿರುತ್ತೆ. ಇನ್ನೊಂದೇನು ಅಂತಂದರೆ ಕುರ್ಜ ಆದಮೇಲೆ, ಅಂದರೆ ಇವಾಗ ಪುಕ್ಕ ಉದುರಿಸಿ ಬೆಳೆಸ್ಕೊಳ್ಳುತ್ತೆ ನೋಡಿರಿ ರಿಟರ್ನು, ಅವಾಗ ಅಕ್ಕಿ ತುಂಬಾ ಇನ್ನೂ ಮಸ್ತಾಗಿ ಕಾಣುತ್ತೆ ನಿಮಗೆ, ಚೆನ್ನಾಗಿ ಕಾಣುತ್ತೆ ಅಕ್ಕಿ, ಒಂಥರ ಕ್ಲೀನಾಗಿ ಕಾಣುತ್ತೆ ಅಕ್ಕಿ, ಓಕೆನಾ. ಹಳೆ ಪುಕ್ಕಗಳೆಲ್ಲ ಹೋಗಿರುತ್ತಲ್ವ, ಸ್ವಲ್ಪ ಕ್ಲೀನಾಗಿ ಕಾಣುತ್ತೆ, ಅದು ನಿಮ್ಗೆ ಒಳ್ಳೇದು ಅಂದ್ಕೊಳ್ಳಿ, ಅಕ್ಕಿ ಒಂದು ಒಳ್ಳೆ ಲುಕ್ ಬರುತ್ತೆ. ಸೊ ಅದರಿಂದ don't worry ಮಾಡ್ಕೊಳ್ಳಿ, ಇದೆಲ್ಲ ಏನು ಪ್ರಾಬ್ಲಮ್ಮೇ ಇಲ್ಲ, ಓಕೆನಾ. ಸೊ ಅಷ್ಟು ಹೇಳ್ಬೋದು ನಾನು, ಬೇರೆ ಇನ್ನೇನಿಲ್ಲ. ನೋಡಿ ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗೆ ಇನ್ನೂ ಉದುರ್ತಾ ಇದೆ ನೋಡಿ. ಈ ಥರ ನೀವು ನಿಮ್ಮ ನೋಡಿ ಇಲ್ಲಿ ಒಬ್ಬನೇ ಇದ್ದೀನಿ ಗುರು, ಬೈಕೊಂಬಿಟ್ರೆ ನೋಡಿ ಈ ಥರ ಆಗುತ್ತೆ, ಓಕೆನಾ. ಸೊ ಇದು ಯಾವುದಕ್ಕೆ ನಾನು ಮಕ್ಷಿಗೆ ಆಗಿರೋದು, ಇನ್ನು ಇಲ್ಲೆಲ್ಲ ಉದುರಿಸ್ಕೊಳ್ಳುತ್ತೆ, ಬೆನ್ಮೇಲೆಲ್ಲ ಉದುರಿಸ್ಕೊಳ್ಳುತ್ತೆ. ಸೊ ಆ ಥರ ಆಗುತ್ತೆ, ಏನು ಭಯ ಬೀಳಕ್ಕೆ ಹೋಗ್ಬೇಡ್ರಿ. ನೋಡಿ ಯಾವ ಥರ ಕಾಣಿಸ್ತೈತೆ ಅಂತ, ಹೌದಾ? ಅದೇ ನೀವು ಇಲ್ಲೇನು ನೋಡ್ತಾ ಇದ್ದೀರಾ ಪಕ್ಕದಲ್ಲಿ ಫೋಟೋ, ಅದು ಬಂದ್ಬಿಟ್ಟು ಸ್ವಲ್ಪ ದಿವಸ ಒಂದು ಐದು ದಿವಸ ಬ್ಯಾಕ್ ಅಷ್ಟೇ, ಒಂದು ಐದು ದಿವಸ ಬ್ಯಾಕ್ ಆಗಿರೋದು. ಸೊ ಏನು ಭಯ ಬೀಳಂಗಿಲ್ಲ, ಆರಾಮಾಗಿ ರೆಡಿ ಆಗುತ್ತೆ ಅಕ್ಕಿ. ಮತ್ತು ಇನ್ನೊಂದು, ಇಂಥ ಟೈಮಲ್ಲಿ ಅಕ್ಕಿಗಳನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ, ಅಂದರೆ ಊಟ ಎಲ್ಲ ಚೆನ್ನಾಗಿ ಕೊಟ್ಟು ನೀರೆಲ್ಲ ಚೆನ್ನಾಗಿ ಕೊಟ್ಟು ನೋಡ್ಕೊಳ್ಳಿ. ನೀರು ವೆದರ್ ಮೇಲೆ ಡಿಪೆಂಡು. ಮಧ್ಯಾಹ್ನ ಟೈಮೆಲ್ಲ ಕೊಡೋದಾದರೆ ಸ್ವಲ್ಪ ಬೆಚ್ಚಗಿರೋ ನೀರು, ಬೆಚ್ಚಗಿರೋ ಬಿಸಿನೀರು ಕೊಟ್ಟರೆ ಪ್ರಾಬ್ಲಮ್ ಇಲ್ಲ ಗುರು, ಓಕೆನಾ. ಅನ್ಕೊಂಡಿರ್ಬೋದು ಬಿಸಿನೀರು ಕೊಟ್ಟರೆ ಪ್ರಾಬ್ಲಮ್ ಏನಾಯ್ತು, ಬಿಸಿನೀರು ಕೊಟ್ಟರೆ ಪ್ರಾಬ್ಲಮ್ಮೇ ಇಲ್ಲ. ನೀವು ಬಿಸಿನೀರು ಕೊಟ್ಟರೆ ಅಕ್ಕಿ ಇನ್ನೂ ಚೆನ್ನಾಗಿರುತ್ತೆ. ತುಳ್ಸೋಣಪ್ಪ ಮೊಟ್ಟೆ ಅನ್ನೋ ಮೊಟ್ಟೆ ಇಕ್ಕಬೇಕು. ಬ್ರೀಡಿಂಗ್ ಹಾಕೊಬೋದು ಅಂದರೆ ಹಾಕೊಬೋದು, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ಅಕ್ಕಿಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊತೀರಾ ಅಂದ್ಬಿಟ್ಟು. ಸೊ ನಾನು ಇವಾಗ ಹಾಕ್ಕೊಂಡಿದ್ದೀನಿ, ಜೊತೆ ಹಾಕ್ಕೊಂಡಿದ್ದೀನಿ. ಸೊ ಇದು ಏನೋ ಇನ್ನೂ ಮೊಟ್ಟೆ ಹಾಕೋದು ಲೇಟ್ ಅನಿಸುತ್ತೆ, ನೋಡೋಣ ಅದು ಯಾವಾಗ ಇಕ್ಕುತ್ತೋ ಅದಕ್ಕೆ ಬಿಟ್ಟಿದ್ದು. ಏನು ಅಂತಂದರೆ ಒಂದು ಮೇಯ್ನು ಅಕ್ಕಿ ಹೆಲ್ತಿಯಾಗಿರಬೇಕು. ಅಕ್ಕಿ ಹೆಲ್ತಿಯಾಗಿದ್ದು ನಾವು ಜೊತೆ ಹಾಕಿದ್ರೆ ಒಂದೇ ವಾರಕ್ಕೆ ಮೊಟ್ಟೆ ಇಕ್ಕುತ್ತೆ ಗುರು, ಓಕೆನಾ. ಅಕ್ಕಿ ಹೆಲ್ತಿಯಾಗಿಲ್ಲ ಅಂತಂದ್ರೇ ಡಿಲೇ ಆಗೋ ಚಾನ್ಸಸ್ ಇರುತ್ತೆ ತುಂಬ. ಇನ್ನೊಂದು, ಇಲ್ಲಿ ಹೆಲ್ತಿಯಾಗಿದ್ದಿಲ್ಲ, ನಾನು ಒಪ್ಕೊತಾ ಇದ್ದೀನಿ ಆನೆಸ್ಟಾಗಿ. ಈ ಲಾಫ್ಟಲ್ಲಿ ಅಕ್ಕಿಗಳು ಹೆಲ್ತಿಯಾಗಿದ್ದಿಲ್ಲ, ಯಾಕಂತಂದರೆ ನೀವೇ ನೋಡ್ದಂಗೆ ನಾನು ಕೆಲಸ ಜಾಸ್ತಿ ಇತ್ತು, ಸೊ ಅದರಿಂದ ಹೆಲ್ತಿಯಾಗಿಲ್ಲ. ಅದೇ ಮೇಯ್ನ್ ರೀಸನ್. ಒಂದು ಎರಡು ಮೂರು ಜೊತೆ ಹಾಕಿದ್ದೀನಿ, ಮೂರು ಜೊತೆನೇ ಇನ್ನೂ ಮೊಟ್ಟೆ ಇಟ್ಟಿಲ್ಲ. ಸೊ ಅದಕ್ಕೆ ಏನು ಮಾಡ್ತಿದ್ದೀರಾ ಬ್ರೋ ಅಂತ ಅಂದರೆ, ಲೈಕ್ ಚೆನ್ನಾಗಿ ಫೀಡ್ ಕೊಟ್ಕೊಂಡು ಬರ್ತಾಯಿದ್ದೀನಿ, ಮೈ ಎಲ್ಲದಕ್ಕೂ ಇಳ್ದೋಗ್ಬಿಟ್ಟಿದೆ. ಸೊ ಒಂದು ಸಪ್ರೇಟ್ ಮಾಡಿಬಿಡಿ, ಅಕ್ಕಿಗಳನ್ನ ಸಪ್ರೇಟ್ ಮಾಡಿ ಒಂದು ಫಿಫ್ಟೀನ್ ಡೇಸ್ ಕೈಗೆ ಎತ್ಕೊಂಬಿಡಿ ಕ್ಲೀನಾಗಿ. ಬೆಳಗ್ಗೆ ಎದ್ದಿದ್ದೆ ಚೆನ್ನಾಗಿ ನೀರು ಕೊಡಿ, ಕಡಲೆಕಾಳು ಬೆಳಗ್ಗೆ ಕೊಡ್ತೀವಿ ಅಂದರೆ ಕಡಲೆಕಾಳು ಕೊಡಿರಿ, ಮಧ್ಯಾಹ್ನ ಒಂದು ಸ್ವಲ್ಪ ಒಮ್ಮೆ ಹಾಕ್ತೀರ ಆವಾಗಲೂ ಹಾಕಿರಿ, ಸ್ವಲ್ಪ ಮೈ ಹಿಡೀಲಿ, ಓಕೆನಾ. ಚೆನ್ನಾಗಿ ಏನು ಅಂತಂದರೆ ಈ ಕಡಲೆಕಾಳು ಕಡಲೆ ಬೀಜ ಎಲ್ಲ ಚೆನ್ನಾಗಿ ಕೊಟ್ಕೊಂಬಂದರೆ ಸೊ ನಿಮಗೆ ಅಕ್ಕಿ ಬೇಗ ಮೈ ಹಿಡಿಯುತ್ತೆ. ಇನ್ನೊಂದೇನು ಅಂತಂದರೆ ನಿಮ್ಗೆ ಇನ್ನೂ ಸ್ವಲ್ಪ ಬೇಗ ರಿಕವರಿ ಬೇಕು, ಚೆನ್ನಾಗಿ ರಿಕವರಿ ಬೇಕಂದರೆ ನೀವು ಡ್ರೈ ಫ್ರೂಟ್ಸ್ ಏನು ನಿಮ್ಮ ಮನೇಲೆಲ್ಲ ಇರುತ್ತೆ, ಆಲ್ಮೋಸ್ಟ್ ಎಲ್ಲರ ಮನೇಲೂ ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೆ. ಇಲ್ಲ ಅಂತ ಅಂದರೆ ನಿಮಗೆ ಅದು ಎಲ್ಲದೂ ತರೋಕ್ಕಾಗ್ತಿಲ್ಲ ಡ್ರೈ ಫ್ರೂಟ್ಸು ಅಂತಂದರೆ ಸ್ವಲ್ಪ ಬಾದಾಮ್ ಗೊತ್ತಲ್ವ, ಎಲ್ಲರಿಗೂ ಗೊತ್ತಿರುತ್ತೆ ಬಾದಾಮಿ. ಸೊ ಆ ಬಾದಾಮ್ನ ನೀರಲ್ಲಿ ನೆನೆಸ್ಬಿಟ್ಟು ಡೈಲಿ ಅಕ್ಕಿಗಳಿಗೆ ಕೊಡ್ತಾ ಬನ್ನಿರಿ, ಓಕೆನಾ? ಒಂದೊಂದು ಬಾದಾಮ್ ಒಂದೊಂದು ಅಕ್ಕಿಗಂತ ಎತ್ತಿಕ್ಬಿಡ್ರಿ. ಇದು ನೀವು ಆರೋ ಅಕ್ಕಿಗಳಿಗೂ ಕೊಡ್ಬೋದು, ಈ ಬ್ರೀಡಿಂಗ್ ಮಾಡೋ ಅಕ್ಕಿಗಳಿಗೂ ಕೊಡ್ಬೋದು. ಯಾಕಂದರೆ ಬಾದಾಮಲ್ಲಿ ತುಂಬಾ ಪ್ರೋಟೀನ್ ಐತೆ. ನಾವು ತುಂಬ ಜನ ಬೆಳಗ್ಗೆ ಎದ್ದು ತಿಂತಾ ಇರ್ಬೋದು. ಸೊ ಅದ್ರ ಜೊತೆಗೆ ನೀವು ಒಂದು ಐದು ತಿಂತೀರಾ ಅಂದರೆ ಅದು ಒಂದೆರಡು ಎಕ್ಸ್ಟ್ರಾ ಸೇರ್ಸಿ ನೆನ್ಸಾಕ್ಬಿಟ್ರಿ, ಅಕ್ಕಿಗಳಿಗೂ ತಿನ್ನಿಸ್ರಿ. ಸ್ವಲ್ಪ ಅಕ್ಕಿಗಳು ಚೆನ್ನಾಗಿ ಗ್ರೋತ್ ಬರುತ್ತೆ, ಓಕೆನಾ? ಸೊ ಅದರಿಂದ ನಿಮ್ಮ ಅಕ್ಕಿಗಳು ಸ್ವಲ್ಪ ಹೆಲ್ತಿಯಾಗೂ ಕೂಡ ಇರ್ತವೆ. ಡ್ರೈ ಫ್ರೂಟ್ಸಲ್ಲಿ ನೀವು ಏನೇನು ಪ್ರೋಟೀನ್ ಇದೆ ಅಂತ ನಿಮ್ಗೆ ಗೊತ್ತು ತಿನ್ನೋರಿಗೆ. ಸೊ ಅದನ್ನು ಅಕ್ಕಿಗೂ ಸ್ವಲ್ಪ ಕೊಡಿ, ಆವಾಗ ಅಕ್ಕಿಗಳು ಹೆಲ್ತಿಯಾಗಿರ್ತವೆ ಅಂತ ಹೇಳ್ತೀನಿ. ಸೊ ಕುರ್ಜಾಗಿರ್ಬೋದು, ಅದರಿಂದ ಎಲ್ಲ ಹೆದ್ರುಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಚಳಿ ಬಂತು, ಈ ನೆಕ್ ಟ್ವಿಸ್ಟ್ಗಳೆಲ್ಲ ಬರೋದು ಸ್ವಲ್ಪ ಜಾಸ್ತಿ, ಸ್ವಲ್ಪ ಅಕ್ಕಿನ ಚೆನ್ನಾಗಿ ನೋಡ್ಕೊಳ್ಳಿ, ಓಕೆನಾ? ಸೊ ಇಷ್ಟು ಹೇಳ್ಬೋದು ನಾನು. ಇನ್ನು ಇದ್ರ ಬಗ್ಗೆ ಬ್ರೀಫ್ ವೀಡಿಯೋಸ್ ಎಲ್ಲ ನಿಮಗೆ ಮುಂದಿನ ವೀಡಿಯೋದಲ್ಲಿ ಬರುತ್ತೆ. Once again thank you so much ಎಲ್ಲರಿಗೂ ತರ್ಟಿ ಕೆ ಫ್ಯಾಮಿಲಿ ಕಂಪ್ಲೀಟ್ ಮಾಡಿದ್ದಕ್ಕೆ. ಸೊ ಇನ್ನೂ ಏನಾದ್ರು ಫಾಲೋ ಮಾಡಿಲ್ಲ, ಕೆಳಗಡೆ ಮೆನ್ಷನ್ ಮಾಡ್ತೀನಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿರಿ, ನಮ್ಮನ್ನ ಫಾಲೋ ಮಾಡ್ಕೊಳ್ರಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ ಮಾಡ್ತೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಗುರು. ಸಿಕ್ಸ್ಟಿ ಕೆ ತುಂಬಾ ಹತ್ರ ಇದೀವಿ, ಆದಷ್ಟು ಬೇಗ ಸಿಕ್ಸ್ಟಿ ಕೆ ಕಂಪ್ಲೀಟ್ ಮಾಡೋಣ ಅಂತ ಕೇಳ್ಕೊತಾ ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.